ರಾಜ್ಯ ಕಾಂಗ್ರೆಸ್ ಸರ್ಕಾರ ಯಾವ ಕ್ಷಣದಲ್ಲಿ ಬೀಳುತ್ತದೆ ಎಂದು ಜನತೆ ಕಾಯುತ್ತಿದ್ದಾರೆ ನಗರದಲ್ಲಿ ಸಂಸದ ಎಂ ಮಲ್ಲೇಶ್ ಬಾಬು ರಾಜ್ಯದಲ್ಲಿ ದಿನಬಳಕೆ ವಸ್ತುಗಳು ಬೆಲೆ ಏರಿಕೆ ಮಾಡಿ ದ್ರೋಹ ಬಗೆದಿರುವ ರಾಜ್ಯ ಸರ್ಕಾರ ಯಾವ ಕ್ಷಣದಲ್ಲಿ ಬೀಳುತ್ತದೆ ಎಂದು ನಾಡಿನ ಜನತೆ ಕಾಯುತ್ತಿದ್ದಾರೆ ಎಂದು ಸಂಸದರಾದ ಮಲ್ಲೇಶ್ ಬಾಬು ಹೇಳಿದರು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ರಾಜ್ಯದಲ್ಲಿ ಗ್ಯಾರಂಟಿ ಹೆಸರಲ್ಲಿ ಅಧಿಕಾರಕ್ಕೆ ಬಂದ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ ಎರಡು ವರ್ಷದಲ್ಲೇ ಈ ರೀತಿಯ ಪರಿಸ್ಥಿತಿ ರಾಜ್ಯದಲ್ಲಿ ಆವರಿಸಿರುವುದರಿಂದ ರಾಜ್ಯದ ಜನತೆ ರಾಜ್ಯ ಸರ್ಕಾರ ಯಾವಾಗ ಬೀಳುತ್ತದೆ ಎಂದು ಕಾಯುತ್ತಿದ್ದಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದರು ಬೆಳಿಗ್ಗೆ ಎದ್ದಾಗ ನಾವು ಹಾಲು ಕುಡಿಬೇಕು ಹಾಲು ಮೊಸರು ಟೀ ಪೆಟ್ರೋಲು ಡೀಸಲ್ಲು ಬಸ್ ಹೆಣ್ಣು ಮಕ್ಕಳಿಗೆ ಫ್ರೀ ಅಂತಾರೆ ಗಂಡಸರಿಗೆ ಜಾಸ್ತಿ ಮಾಡಿದ್ದಾರೆ ಇಂತಹ ಒಂದು ಕಾರ್ಯಕ್ರಮ ಶುರುವಾಗಿದೆ ನಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರದವರು ಎಲ್ಲಿ ಎಲ್ಲಿ ನೋಡಿದ್ರೂ ಬೆಲೆ ಏರಿಕೆ ಮಾಡಿಕೊಂಡು ನಾಡಿನ ಜನತೆಗೆ ಒಂದು ಕೈಯಲ್ಲಿ ಹೆಣ್ಣುಮಕ್ಕಳಿಗೆ ಏನೋ ಒಂದು ಕೊಡ್ತೀವಿ ಅಂತ ತೋರಿಸ್ತಾರೆ ಇನ್ನೊಂದು ಕೈಯಲ್ಲಿ ಗಂಡಸರ ಕೈಯಿಂದ ಇದ್ದಾರೆ ಇಂಥ ಒಂದು ಪರಿಸ್ಥಿತಿ ಬಂದಿದೆ ಬರೀ ಎರಡು ವರ್ಷ ಮುಗ್ದಿದೆ ಅಷ್ಟೇ ಈ ಸರ್ಕಾರ ಇನ್ನೂ ಮೂರು ವರ್ಷ ಇದೆ ಇನ್ನೂ ಮೂರು ವರ್ಷ ಹೆಂಗೆ ತಳ್ಳಬೇಕು ಏನು ಇನ್ನು ಏನೇನು ಬಾಧೆಗಳು ಬೀಳಬೇಕು ಅಂತ ಇವಾಗಲೇ ಹೆಣ್ಣುಮಕ್ಕಳು ಮತ್ತು ಗಂಡಸರು ಎಲ್ಲರೂ ಯೋಚನೆ ಮಾಡ್ತಾರೆ ಯಾವಾಗ ಈ ಸರ್ಕಾರ ಬೀಳುತ್ತೆ ಹೊಸ ಸರ್ಕಾರ ಬರೋದು ಅಂತ ಕಾಯ್ತಾಯಿದ್ದಾರೆ ಇಂಥ ಒಂದು ನಿಟ್ಟಿನಲ್ಲಿ ನಾವು ಏನು ಜನರಿಗೆ ಏನು ಸಹಾಯ ಮಾಡಬೇಕು ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ ನಮ್ಮ ಎನ್ ಡಿ ಎ ಸರ್ಕಾರದ ಪಕ್ಷಗಳಿಂದ ಇಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ ಅವರು ಹೇಳಿ